ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರೀ. ಇದು ಮಂಗಳವಾರ ಬೆಳಗ್ಗೆ ಟೈಮ್ ರೀ, ಏಳುವರೆ ಆಗೈತಿ. ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ನಾಷ್ಟಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ದೊಡ್ಡ ತಲೆ ಬಿಸಿ ಆಗ್ಬಿಡ್ತೈತಿ. ಅದನ್ನಲ್ಲ ಇದನ್ನಲ್ಲ ಅಂಥೇಳಿ ಏನು ಮಾಡ್ಬೇಕಂತ ಗೊತ್ತಾಗಂಗಿಲ್ಲ ರೀ. ಅದಕ್ಕೆ ನನಗೆ ಸಿಂಪಲ್ಲಾಗೆ ಆಗೋದು ಮತ್ತು ನನ್ನ ಮಗನಿಗೆ ಇಷ್ಟ ಆಗ್ತೈತಿ, ತನಗೂ ಮನಗೂ ಇಷ್ಟ ಆಗ್ತೈತಿ ರೀ ಅವಲಕ್ಕಿ. ಹೀಗಾಗಿ ಅವಲಕ್ಕಿನ ಮಾಡಿಕೊಟ್ರಾಯ್ತು ನೋ ಅಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಅಂದ್ರೆ ಈಗ ಇಪ್ಪತ್ತು ದಿವಸ ಮೇಲೆ ಇತ್ತು ಜಾಸ್ತಿ ಅವಲಕ್ಕಿ ತಿಂದಿದ್ದು. ಇಷ್ಟು ಅವಲಕ್ಕಿ ಯಾವಾಗೂ ಮಾಡಿತ್ತಿಲ್ಲ ರೀ. ಹದಿನೈದು ದಿವ್ಸಿಗೊಮ್ಮೆ ಒಂದು ವಾರಕ್ಕೊಂದ್ಸಲ ಮಾಡ್ಬೇಕಂದ್ರೇ ರಗಡೆ ಆಗ್ಬಿಡ್ತಿತ್ತು, ಜಾಸ್ತಿ ಮಾಡೋಕೆ ಹೋಗ್ತಿತ್ತಿಲ್ಲ. ಯಾಕಂದ್ರೆ ನನಗೆ ಅವಲಕ್ಕಿ ಅಂದ್ರೆ ಅಷ್ಟೊಂದು ಇಷ್ಟ ಇಲ್ಲ ರೀ. ಅಂದ್ರೆ ಇಷ್ಟ ಇಲ್ಲ ಅನ್ನೋಕ್ಕಿಂತ ಅವಲಕ್ಕಿ ತಿಂದುಬಿಟ್ರೆ ಪಿತ್ತ ಆಗುತ್ತೆ. ಅದಕ್ಕಂತೇಳಿ ನಾನು ಜಾಸ್ತಿ ಅವಲಕ್ಕಿ ಮಾಡೋಕೆ ಹೋಗಂಗಿಲ್ಲ. ತನಗೆ ಮನಗೂ ಇಷ್ಟ ಆಗ್ತೈತಿ. ಅದಕ್ಕೆ ಮತ್ತು ನನಗೂ ಈಗ ಈಜಿ ಆಗ್ತೈತಿ ಅಲ್ರಿ ಕೆಲಸ. ಅವಲಕ್ಕಿ ಮಾಡೋದು ಹತ್ತು ನಿಮಿಷ ಒಳಗಡೆ ಪಟ್ಟಂತೆ ರೆಡಿ ಮಾಡಿಬಿಡ್ಬೋದಂತೆ ಅವಲಕ್ಕಿನ ಮಾಡಾಕತ್ತೀನಿ ನೋಡ್ರಿ. ಅವಲಕ್ಕಿನ ಫಸ್ಟಿಗೆ ಹಸನು ಮಾಡಿಕೊಂಡು ಒಂದೆರಡು ಸಲ ತೊಳ್ಕೊಂಬಿಡ್ಬೇಕ್ರಿ. ಜಾಸ್ತಿ ಹೊಲಸಿರ್ತಾವೆ ಅಂದ್ರೆ ನೀಟಾಗಿ ತೊಳಿಲಿಕ್ಕಂದ್ರೆ ಅದು ಅವಲಕ್ಕಿ ಮಾಡಿದಾಗ ಸ್ವಲ್ಪ ಮುಗ್ಗು ಮುಗ್ಗ ವಾಸನೆ ಬಂದಂಗೆ ಆಗ್ತೈತ್ರಿ. ಅದಕ್ಕಂತೇಳಿ ಒಂದೆರಡು ಸಲ ಈ ರೀತಿ ತೊಳೆದ್ಬಿಟ್ಟು ಒಂದು ಐದು ನಿಮಿಷ ಇಟ್ಟು ಒಗ್ಗರಣೆ ಹಾಕೊಂಡ್ರೆ ಐತ್ರಿ. ಜಾಸ್ತಿ ಏನು ಇದಕ್ಕೆ ಟೈಮ್ ಹಿಡಿಯಂಗಿಲ್ಲಲ್ಲ. ಅಂದ್ರೆ ನಮ್ಮ ಕಡೆ ಉತ್ತರ ಕರ್ನಾಟಕ ಮಂದಿಗಂತೂ ಬೆಳಗ್ಗೆ ಎದ್ದ ಕೂಡಲೇ ನೆನಪಾಗೋದು ಉಪ್ಪಿಟ್ಟು ಅವಲಕ್ಕಿ. ಏನು ನಾಷ್ಟಕ್ಕೆ ಮಾಡ್ತೀರಿ ಅಂದ್ರೆ ಉಪ್ಪಿಟ್ಟು ಅವಲಕ್ಕಿನೇ ಜಾಸ್ತಿ ಮಾಡೋದು. ಮತ್ತು ಈಜಿನೂ ರೀ ಕೆಲಸ, ಮತ್ತು ಈಜಿಯಾಗಿ ಸಿಕ್ಬಿಡ್ತೈತೆ ಅದು. ಅವಲಕ್ಕಿ ಉಪ್ಪಿಟ್ಟು ಎಲ್ಲರ ಮನೆಯೊಳಗೆ ಕಾಮನ್ನಾಗಿ ಇದ್ದೇ ಇರ್ತೈತಲ್ರಿ. ಈಗ ನಾನು ಅವಲಕ್ಕಿ ತೊಯ್ಸ್ಬಿಟ್ಟು ಮಾಡಬೇಕಪ್ಪ ಅನ್ನೋಟ್ಟಿಗೆ ನನ್ನ ಮಗ ಇದ್ರೆ ಬಂದ ನೋಡ್ರಿ. ಅಂದ್ರೆ ಜಿಮ್ ಮುಗಿಸ್ಕೊಂಡು ಬಂದ ತಕ್ಷಣ ಫಸ್ಟಿಗೆ ಕಾಲ ಕೈ ತಕ್ಕೊಂಡು ಅಡುಗೆ ಮನೆಗೆ ಬರೋದ್ರಿ. ಏನು ಮಾಡಕತ್ರಮ್ಮ ಅಂಥೇಳಿ ಬಂದು ಹೆಲ್ಪ್ ಮಾಡೋಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ ರೀ. ನಾನು ಮಾಡ್ತೀನಿ ಮಮ್ಮಿ, ನೀವು ಹೋರಿ ಅಂತ ನನ್ನ ಕಳಿಸ್ಬಿಡ್ತಾನು. ಈಗ ಅವಲಕ್ಕಿ ರೆಡಿ ಮಾಡ್ತಾನಂತ ನೋಡ್ರಿ. ಈ ರೀತಿ ಮಕ್ಳು ಇದ್ಬಿಟ್ರೆ ತಂದೆ ತಾಯಿಗೆ ಭಾಳ ಖುಷಿ ಆಗ್ತೈತಿ. ಮತ್ತು ಅಂತಾನು ನಾನು ಅಡುಗೆ ಮನ್ಯಾಗ ಇರ್ಬೇಕಂಥೇಳಿ ನನ್ಗೆ ಆಸೆ ಇಲ್ಲ ಮಮ್ಮಿ, ನಿಮ್ಗೆ ಹೆಲ್ಪ್ ಆಗಬೇಕು ಮತ್ತು ನಿಮ್ಗೆ ಕಷ್ಟ ಆಗಬಾರ್ದು ಅಂಥೇಳಿ ಹೆಲ್ಪ್ ಮಾಡ್ತೀನಿ ಅಂತ ಅನ್ನಕತ್ತಿದ್ದಾರೆ. ಯಾಕಂದ್ರೆ ಯಾರೇ ಕಮೆಂಟ್ ಬಾಕ್ಸ್ ಒಳಗೆ ಏನು ಬರೀ ಅಡುಗೆ ಮನ್ಯಾಗೆ ಇರ್ತಾರು ಇರ್ತಾನಲ್ಲ ಅಂತ ಅಂತಾರಂತೆ ಹಂಗೆ ಅವನೇ ವಿಚಾರ ಮಾಡಾಕತ್ತಿದ್ದ. ನಾನು ಅಂದೆ ಯಾರು ಅನ್ನಲ್ಲ ಬಿಡಪ್ಪ, ಎಲ್ಲರಿಗೆ ಖುಷಿನೇ ಆಗ್ತೈತಿ ಮಕ್ಕಳು ತಾಯಿದರಿಗೆ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿಬಿಟ್ರೆ ಖುಷಿನೇ ಆಗ್ತೈತಿ, ಇನ್ನಷ್ಟು ಇಷ್ಟಪಡ್ತಾರೆ ನಿನ್ಗೆ ಎಲ್ಲರೂ ಅಂತ ಅನ್ನಕತ್ತಿದ್ದೆ. ಈಗ ಬೆಳಗ್ಗೆ ನಾಷ್ಟಕ್ಕೆ ಮಾಡಿಕೊಟ್ಬಿಟ್ಟು ಈಗ ಟೈಮ್ ಒಂದು ಗಂಟೆ ಹಾಕಿ ಬಂದೈತೆ ನೋಡ್ರಿ. ಫಸ್ಟಿಗೆ ಬಿಸಿನೀರು ಕುಡಿದ್ಬಿಟ್ಟು ಅಡುಗೆನೂ ಸ್ಟಾರ್ಟ್ ಮಾಡ್ಕೋಬೇಕು. ಮತ್ತು ಭಾಳ ಜನ ಕೇಳಾಕತ್ತಿದ್ರಿ, ನಿಮ್ಮ ಅತ್ತೆ ಮಾವ ಎಲ್ಲಿರಿ ಮತ್ತು ನಿಮ್ಮ ಅತ್ತೆ ಮಾವಗೆ ತೋರಿಸ್ರಿ ಅಂತೇಳಿ. ಬಟ್ ಏನು ಹೇಳ್ಬೇಕಂದ ಗೊತ್ತಾಗಂಗಿಲ್ಲ ರೀ. ಯಾಕಂದ್ರೆ ನಾವೇ ಎರಡು ವರ್ಷದಿಂದ ಅದು ವಿಚಾರನ ಬ್ಯಾಡ ಅಂಥೇಳಿ ಬಿಟ್ಟಿವಿ, ತಲೆಯೊಳಗಿಂದ ತೆಗೆದು ಹಾಕಿವಿ. ನಮ್ಮ ಮನೆಯವ್ರಿಗೆ ನನಗೆ ಅಷ್ಟು ಹರ್ಟ್ ಆಗೈತಿ ಮತ್ತು ಅಷ್ಟು ಬೇಜಾರಾಗೈತಿ. ಅವ್ರು ಆಡೋ ಮಾತುಗಳು ಹೆಂಗಿರ್ತಾವಂದ್ರೆ, ಆಡ್ದವ್ರು ಮ ಮರಿಬೋದು, ಬಟ್ ಆಡ್ಸ್ಕೊಂಡವರು ಅಂದ್ರೆ ಅನ್ಸ್ಕೊಂಡವರು ಉಸಿರು ಇರೋ ಮಟ್ಟ ಅದು ಮರ್ಯಾಕೆ ಸಾಧ್ಯನೇ ಇಲ್ಲ ರೀ. ಆ ರೀತಿ ವರ್ಡ್ ಯೂಸ್ ಮಾಡಿರ್ತಾರೆ ಮತ್ತು ಆ ರೀತಿ ಹರ್ಟ್ ಆಗಂಗೆ ಮಾತಾಡ್ ಮಾತಾಡ್ತಾರೆ. ಬಟ್ ಈಗ ಒಳ್ಳೆಯವ್ರಿಗೆ ಕಾಲಿಲ್ಲ ರೀ. ನೀವು ಎಷ್ಟೇ ಒಳ್ಳೇದನ್ನು ಮಾಡಕ್ಕೆ ಹೋಗು, ಅದು ಮತ್ತೆ ನಮ್ಗೆ ತಿರುಗಿ ಬೀಳ್ತೈತಿ. ಅದ್ರೊಳಗೆ ಹಿರಿ ಮಗ ಮತ್ತು ಹಿರಿ ಸಸಿ ಅಂತೂ ಯಾವತ್ತೂ ಆಗಬಾರ್ದು ನೋಡ್ರಿ. ಅದೇನೋ ಅಂತಾರಲ್ಲ, ಹಿರಿ ಮಗ ಕತ್ತಿ ಇದ್ದಂಗೆ ಅಂತ, ಕತ್ತಿ ಥರ ದುಡಿತಾನೆ ಇರಬೇಕು. ಕಿರಿ ಮಗ ಮಂಗೆ ಇದ್ದಂಗಂತ, ಮಂಗ್ಯನ್ಗತ್ಲೆ ಜಿಗಿದಾಡ್ಕೋತ ಅವ್ರು ಆರಾಮಾಗಿ ಇದ್ಬಿಡ್ತಾರೆ. ಬಟ್ ನಾವು ಎಷ್ಟು ಕಷ್ಟ ಅನುಭವಿಸ್ತೀವಿ, ಎಷ್ಟು ಸಂಕಟ ಪಡ್ತೀವಿ ಅಂಥೇಳಿ ಅದು ನಮಗೆ ಗೊತ್ತ ರೀ. ಮತ್ತು ಇನ್ನೊಂದು ವಿಷಯ ಅಂತೂ ಇಷ್ಟು ನೆನಪಿನಾಗ ಇಟ್ಕೋಬೇಕಲ್ಲ, ಅದೇನೋ ಅಂತಾರಲ್ಲ, ಯಾರಿಗೂ ಒಳ್ಳೇದಂತೂ ಮಾಡಕ್ಕೆ ಹೋಗ್ಬಾರ್ದು ನೋಡ್ರಿ. ಅಂದ್ರೆ ರಕ್ತ ಸಂಬಂಧಿಕರಿಗಂತೂ ಒಳ್ಳೇದನ್ನು ಮಾಡಕ್ಕೆ ಹೋಗ್ಬಾರ್ದು. ನೀವು ಎಷ್ಟೇ ಮಾಡಿರಿ ಮತ್ತು ನೀವು ಏನು ಮಾಡಿರಿ ಅಂತೇಳಿ ಕೇಳ್ತಾರಲ್ಲ, ಆ ಮಾತನ್ನು ಎಷ್ಟು ಮನುಷ್ಯ ಹರ್ಟ್ ಮಾಡುತ್ತಂದ್ರೆ ಸಿಕ್ಕಾಪಟ್ಟೆ ಹರ್ಟ್ ಮಾಡ್ತೈತಿ. ಇದೆಲ್ಲ ಹೇಳೋ ಉದ್ದೇಶ ಇಲ್ಲ ರೀ, ಆದ್ರೆ ಸಿಕ್ಕಾಪಟ್ಟೆ ಐತಿ ಹೇಳ್ಕೊಂತ ಹೋದ್ರೆ ಅದೇನೋ ಅಂತಾರಲ್ಲ, ಅಷ್ಟು ನೋವು ಆಗ್ತೈತಿ. ಬಟ್ ಎಷ್ಟೇ ಮಾಡಿಬಿಟ್ರು ಮಾಡಿಲ್ಲ ಅಂತಾರಲ್ಲ, ಅದು ಭಾಳ ನೋವು ಕೊಡ್ತೈತಿ. ಯಾವ ತಂದೆ ತಾಯಿ ಆಗಲಿ ಮಕ್ಕಳಿಗೆ ಒಳ್ಳೆಯದನ್ನು ಬಯಸ್ಬೇಕಂತ, ಬಟ್ ಒಳ್ಳೆಯದನ್ನು ಬಯಸ್ಲಿಕ್ಕಂದ್ರೆ ತಂದೆ ತಾಯಿ ಅನ್ಸ್ಕೊಳಕ್ಕೆ ಅರ್ಹತೆ ಇರಂಗಿಲ್ಲ ಅಂತ ನನಗೆ ಅನಿಸ್ತೈತಿ. ಮತ್ತು ಇವತ್ತು ಒಬ್ರು ಇರ್ಬೋದು ಮಕ್ಕಳು, ಇಬ್ಬರು ಇರ್ಬೋದು, ನಾಲ್ಕು ಜನ ಇರ್ಬೋದು, ಬಟ್ ಒಬ್ ಒಬ್ರ ಮಗ್ ಮಗನಿಗೆ ಒಂಥರ, ಒಬ್ಬನ ಮಗನಿಗೆ ಒಂಥರ ಮಾಡ್ತಾರಲ್ಲ, ಅಂದ್ರೆ ತಮ್ಮ ಮಕ್ಕಳನ್ನೇ ಈಗ ತಮ್ಮ ಒಂದು ಕಣ್ಣಿಗೆ ಸೂಜಿ ಚುಚ್ಕೊಂಡ್ರೆ ಚುಚ್ಕೊತಾರೆ ಅಂದರೆ ಆ ರೀತಿ ತಾಯಿ ಆದವರು ತಂದೆ ಆದವರು ಆ ರೀತಿ ಮಾಡಿಬಿಟ್ರೆ ಎಷ್ಟು ಹರ್ಟ್ ಆಕೈತಲ್ಲ. ನಮ್ಮ ಮನೆ ಪರಿಸ್ಥಿತಿ ಒಳಗೂ ಹಾಗೆ ಆಗೈತೆ ನೋಡಿರಿ. ಅದು ಹೇಳಾಕನು ಪೂರ್ತಿಯಾಗಿ ಹೇಳಕ್ಕೆ ಹೋಗ್ಬಿಟ್ರೆ ನಾವೇ ಕೆಟ್ಟವ್ರು ಆಗ್ತೀವಿ. ಬಟ್ ಹೇಳದೇನೆ ಇರೋದು, ಅದ್ರ ಬಗ್ಗೆ ಮಾತಾಡದೆ ಇರೋದನ್ನೇ ಬೆಸ್ಟ್ ಅಂತ ಅನ್ಸುತ್ತೆ ನನಗೆ. ಅದನ್ನ ತಕ್ಕೊಂತ ಹೋದಷ್ಟು ಏನೋ ಅಂತಾರಲ್ಲ, ತಿಪ್ಪಿ ಕೆದ್ರಂದಂಗೆ ಆಗುತ್ತೆ, ಕೆದ್ರದಷ್ಟು ಕಸಾನೇ ಜಾಸ್ತಿ ಬರೋದು. ಹಂಗೆ ನಮ್ಮ ಜೀವನನ ನಾವೇ ಕೆದ್ರಕೊಂತ ಹೋದಷ್ಟು ನೋವುಗಳು ಜಾಸ್ತಿ ಬರ್ತಾ ಹೋಗ್ತಾವೆ. ಬಟ್ ಅದನ್ನ ಮುಚ್ಚಿಬಿಟ್ಟು ಮ್ಯಾಲೆ ನೀಟಾಗಿ ಸಾರಿಸಿ ಅದ್ರ ಮ್ಯಾಲೆ ಬದುಕೋದನ್ನೇ ನಿಜವಾದ ಜೀವನ ಅಂತ ನನಗೆ ಅನಿಸ್ತೈತಿ. ಯಾಕಂದ್ರೆ ಪ್ರತಿಯೊಬ್ಬರ ಜೀವನದೊಳಗೂ ಏನಾದರೂ ಇದ್ದೇ ಇರ್ತೈತಿ. ಕೆಲವೊಬ್ಬರು ಸುಖಿ ಜೀವಿಗಳಾಗಿರ್ತಾರೆ, ಹುಟ್ಟದನ್ನು ಹಿಡ್ಕೊಂಡು ಅವ್ರ ಸಾಯೋ ತನಕನೂ ಸುಖವಾಗಿಯೇ ಬದುಕ್ತಾರೆ. ಬಟ್ ನಮ್ಮ ಜೀವನ ಹೆಂಗೈತಲ್ಲ ಅಂದ್ರೆ ನನ್ನ ಜೀವನ ಆಯಿತು, ನಮ್ಮ ಮನೆಯವ್ರ ಜೀವನ ಆಯಿತು ಸೇಮ್. ನಾನು ನಮ್ಮ ಮನೆಯೊಳಗೆ ದೊಡ್ಡಾಕಿ, ನಮ್ಮ ಮನೆಯವರು ಅವ್ರ ಮನೆಯೊಳಗೆ ದೊಡ್ಡವ್ರನ್ನ ನಾವು ಇಬ್ಬರು ಎಷ್ಟು ಜೀವನ ಸಫರ್ ಮಾಡಾಕತ್ತೀವಿ ಅಂದ್ರೆ ಅದು ನಮಗೆ ಗೊತ್ತು ಅದು. ಅದು ಹೇಳ್ಕೊಂಬಿಟ್ರೆ ಅದೇನು ಕಡಿಮೆನೂ ಆಗಲ್ಲ ರೀ, ಇನ್ನಷ್ಟು ಜಾಸ್ತಿನೇ ಆಗ್ತೈತಿ. ನಾವೇ ಎರಡು ವರ್ಷದಿಂದ ಅದ್ರ ಬಗ್ಗೆ ಅಂದ್ರೆ ನಿಮ್ಮ ಅತ್ತೆ ಮಾವ ಎಲ್ಲಿ ಅಂತ ಕೇಳ್ತಾ ಇದ್ರಲ್ಲ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ಯಾಕಂದ್ರೆ ಯಾರ ಸವಾಸ ಬೇಡಪ್ಪ ಅಂತೇಳಿ ಸುಮ್ಮನೆ ನಮ್ಮ ಪಾಡಿಗೆ ನಾವು ಇದ್ದೀವಿ. ನಾವು ಎಷ್ಟು ಕಷ್ಟಪಡತ್ತೀವಿ ಅಂದ್ರೆ ಅದು ಏನೋ ಅಂತಾರಲ್ಲ, ಪದೇ ಪದೇ ಹೇಳಿಬಿಟ್ರೂ ಅದು ತಪ್ಪಾಗುತ್ತೆ. ಯಾಕಂದ್ರೆ ನಮ್ಮ ಜೀವನ ನಾವು ಕಷ್ಟಪಡಲೇಬೇಕು, ನಾವು ಮುಂದುವರ್ಸ್ಕೊಂಡು ಹೋಗಲೇಬೇಕು. ಯಾರು ನಮ್ಮ ಹಣೆ ಬರ್ಕ ಹೊಣೆ ಯಾರೂ ಅಲ್ಲ ರೀ. ನಾ ಯಾರಿಗೂ ಹೊಣೆ ಮಾಡಾಕತ್ತಿಲ್ಲ. ಆದ್ರೆ ತಂದೆ ತಾಯಿ ಆದವರು ಒಂಚೂರು ಆದ್ರೂ ಒಂದೆಷ್ಟು ಒಂದು ಸಾಸ್ಬಿ ಕಾಳಷ್ಟಾದ್ರೂ ಮಕ್ಕಳಿಗೆ ಹೆಲ್ಪ್ ಮಾಡಬೇಕು. ಮತ್ತು ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾರೆ. ಮತ್ತು ಅವ್ರು ಆಡೋ ಮಾತುಗಳು ಇರ್ತಾವಲ್ಲ, ಒಬ್ಬ ಗಂಡನ ಮುಂದೆ ಹೆಂಡ್ತಿಗೆ ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಬೈಬೇಕು ಅನ್ನೋದು ಕಾಮನ್ ಸೆನ್ಸ್ನೂ ಇರಂಗಿಲ್ಲಲ್ಲ ತಾಯಿ ಆದವ್ರಿಗೆ. ಅದು ಅವ್ರ ಜೀವನದೊಳಗೆ ಎಷ್ಟು ಅದು ಎಫೆಕ್ಟ್ ಆಗ್ತೈತಿ ಮತ್ತು ಅವ್ರ ಜೀವನದ ಮೇಲೆ ಎಷ್ಟು ಪರಿಣಾಮ ಬೀರ್ತೈತಿ ಅನ್ನೋದು ಅದು ಗೊತ್ತಾಗ್ಬೇಕು ರೀ. ಮನುಷ್ಯ ಆದವ್ರಿಗೆ ಗೊತ್ತಾಗ್ತೈತಿ, ಬಟ್ ಎಲ್ಲರಿಗೂ ಗೊತ್ತಾಗಂಗಿಲ್ಲ ಅದು. ನೀವು ಅನ್ಬೋದು, ಅಕ್ಕ ಎಷ್ಟು ಹಾರ್ಡಾಗಿ ಮಾತಾಡಕತ್ತೀರಿ, ಎಷ್ಟು ಬಿರುಸಾಗಿ ಮಾತಾಡಕತ್ತೀರಿ ಅಂಥೇಳಿ. ಬಟ್ ಏನು ಮಾಡೋದ್ರಿ, ಆ ಥರ ಮನಸ್ಥಿತಿನೇ ಬಂದುಬಿಟ್ಟಿರ್ತೈತಿ. ಯಾಕಂದ್ರೆ ಆ ಮಾತುಗಳನ್ನು ಬಾಯಲ್ಲೇ ಹೇಳ್ಕೊಳಕ್ಕೆ ಆಗಂಗಿಲ್ಲ. ಅಷ್ಟು ನನ್ನ ಲೈಫ್ ಒಳಗೆ ನಾನು ಆ ರೀತಿ ಬೇಗಳನಾಗಲಿ ಮಾತುಗಳಾಗಲಿ ಯಾವತ್ತೂ ಕೇಳಿಲ್ಲ. ಈ ಥರನೂ ತಾಯ್ದಾರು ಇರ್ತಾರಪ್ಪ ಅಂಥೇಳಿ ನನಗೆ ಯಾವತ್ತೂ ಅಂದ್ಕೊಂಡೇ ಇತ್ತಿಲ್ಲ ರೀ. ನಾನು ನಮ್ಮ ಅಜ್ಜಿ ಹತ್ರನೇ ಬೆಳೆದಿದ್ದು. ಬಟ್ ನಮ್ಮ ಅಜ್ಜಿ ಈಸ್ ಇಷ್ಟು ಗ್ರೇಟ್ ಅಲ್ಲ ಅವರು. ಅವ್ರ ಒಬ್ಬನೇ ಮಗ ಇದ್ರೂ ಯಾವತ್ತೂ ಆ ಮಗನಿಗೆ ಒಂಚೂರು ಬೈದವರಲ್ಲ, ಅಂದವರಲ್ಲ, ಮಗ ಏನೂ ನನಗೆ ಮಾಡಿಲ್ಲ ಅಂತ ಅಂದವರಲ್ಲ. ಬಟ್ ಆ ರೀತಿ ಅವ್ರ ಹತ್ರ ಬೆಳ್ದಕ್ಕೆ ನಾನು. ಬಟ್ ಇವ್ರಿಗೆ ಎಲ್ಲ ಮಾಡಿಬಿಟ್ರು ಮಾಡಿಲ್ಲ ಅಂತ ಮನಸ್ಥಿತಿ ಆಗಲಿ ಮತ್ತು ಬಾಯಿ ಹೆಂಗೆ ಬರ್ತೈತಪ್ಪ ಅಂತ ಅನ್ಸುತ್ತೆ. ಎಷ್ಟೆಲ್ಲ ಮಾಡಿಯಪ್ಪ ನೀನು ಅಂಥೇಳಿ ಒಂದು ಮಾತನ್ನು ಅಲ್ಲಾರ್ನೆ ನೀ ಏನು ಮಾಡಿ ಅಂತೇಳಿ ಕೇಳ್ತಾರಲ್ಲ, ಅದು ನಮ್ಮ ಮನೆಯವ್ರು ಹೆಂಗಾರೆ ಸಹಿಸ್ಕೊತಾರಪ್ಪ ಅಂತ ಅನ್ಸುತ್ತೆ. ಆದರೂ ಅವ್ರು ಭಾಳ ಗ್ರೇಟ್ ಅನ್ಸುತ್ತೆ ನಮ್ಮ ಮನೆಯವ್ರು ಒಂದೊಂದು ಸಲ ನನಗೆ. ಯಾಕಂದ್ರೆ ಎಷ್ಟೆಲ್ಲ ಮಾಡಿಬಿಟ್ರು ಏನೂ ಹೇಳ್ಕೊಳಂಗಿಲ್ಲ ಮತ್ತು ಸಿಟ್ಟು ಮಾಡ್ಕೊಳಂಗಿಲ್ಲಲ್ಲ ಅಂತ ಅನ್ಸುತ್ತೆ. ಆದ್ರೆ ಈಗ ಮನ್ಸು ಕಲ್ಲಾಗ್ಬಿಟ್ಟೈತ್ರಿ, ಅಷ್ಟೆಲ್ಲ ಮಾಡಿಬಿಟ್ರು ಮಾಡಿಲ್ಲ ಅಂತಾರಲ್ಲ. ಮತ್ತು ಕೆಲವೊಂದು ವಿಷಯಕ್ಕೆ ಭಿನ್ನಾಭಿಪ್ರಾಯಗಳು ಬಂದಾಗ ಬ್ಯಾಡ ಬಿಡಪ್ಪ ಅವ್ರ ಸವಾಸನ ಅಂಥೇಳಿ ಈಗ ಎರಡು ವರ್ಷದಿಂದ ಆಯಿತು, ನಾನಾಯಿತು ನಮ್ಮ ಮನೆಯವರಾಯಿತು ಹೋಗಾಕೆ ಹೋಗಿಲ್ಲ ರೀ ಊರಿಗೆ, ಮತ್ತು ಭೇಟಿ ಆಗಕ್ಕೂ ಹೋಗಿಲ್ಲ. ಯಾಕಂದ್ರೆ ಅವ್ರು ಆಡೋ ಮಾತುಗಳು ಆ ಥರ ಅದಾವೆ. ಆ ಮಾತನ್ನು ಹೇಳಿಬಿಟ್ರೆ ನೀವು ನ್ಯೂಸ್ ಲೇಖಕ್ಕೆ ಕ್ಷಮಿಸಲ್ಲ, ಅಷ್ಟು ಅದು ಒರಟು ಮಾತು, ದುಷ್ಟ ಏನಂತಾರೆ, ಹೊಲಸು ಮಾತಂತ, ಹೊಲಸು ಬೇಗ ಅಂಥೇಳಿ ಹೇಳ್ಬೋದು. ಯಾಕಂದ್ರೆ ಅದು ಹೇಳ್ಕೊಳಕ್ಕೆ ಲಾಯಕ್ ಇಲ್ಲಾರ್ದನ್ನು ಹೇಳಿದ್ರೆ ಏನನ್ನತ್ತಾರಲ್ಲ, ಅದು ನಮ್ಮ ಮುಖಕ್ಕೆ ನಾವೇ ಕೆಸ್ರು ಮೆತ್ಕೊಂಡಂಗೆ ಆಗ್ತೈತಿ. ಆ ರೀತಿ ಮಾತಾಡೋ ಮಾತುಗಳಿಗೆ ಏನೂ ಅರ್ಥನೇ ಇರೋಂಗಿಲ್ಲ. ಬಟ್ ನಮ್ಮ ಮನೆಯವ್ರ ಮುಂದೆ ನನಗೆ ಅಷ್ಟು ಕೆಟ್ಟದಾಗಿನೂ ಮಾತಾಡ್ತಾರೆ ಮತ್ತು ಮಕ್ಕಳ ಬಗ್ಗೆನೂ ಒಂಚೂರು ಪ್ರೀತಿ ಇಲ್ಲ ರೀ. ಮೊಮ್ಮಕ್ಕಳು ಅಂದರೆ ಎಲ್ಲ ಅಜ್ಜಿ ಅಜ್ಜಾಗೆ ಎಷ್ಟು ಪ್ರೀತಿ ಇರ್ತೈತಿ, ಎಷ್ಟು ಕಾಳಜಿ ಇರ್ತೈತಿ. ಇನ್ನೂ ತನಕ ನನ್ನ ಮಕ್ಕಳಿಗೆ ಒಂದು ಒಂದು ಜೊತೆ ಬಟ್ಟೆನೂ ಕೊಡಿಸಿಲ್ಲ, ಒಂದಿಷ್ಟು ಪ್ರೀತಿ ಮಾತುಗಳನ್ನು ಹೇಳಿಲ್ಲ. ಮತ್ತು ನನ್ನ ಮಕ್ಕಳಿಗೆ ಅನ್ಸುತ್ತೆ ಅಜ್ಜ ಅಜ್ಜಿ ಪ್ರೀತಿ ಅಂದರೆ ಹೆಂಗೆ ಮಮ್ಮಿ ಎಲ್ಲರೂ ಅಜ್ಜ ಅಜ್ಜಿ ಊರಿಗೆ ಹೋಗ್ತಾರೆ ಸೂಟಿ ಬಂದರೆ, ನಾವೆಲ್ಲಿ ಹೋಗ್ತೀವಿ ಅಂಥೇಳಿ ಇನ್ನೂ ತನಕ ಸೂಟಿ ಬಂದಾಗ ಬಂದ್ರೆ ರಜಾ ಕೊಟ್ಟಾಗ ಒಮ್ಮೆ ಕೇಳ್ತಾ ಇರ್ತಾರೆ. ಬಟ್ ನಮ್ಗೆ ಯಾರೂ ಇಲ್ಲ ಬಿಡಪ್ಪ, ನಾವು ಅಷ್ಟೇ ಇದ್ದೀವಿ, ನಮ್ಗೆ ನಾವೇ ಎಲ್ಲ ಅಂಥೇಳಿ ನಾನು ಅದು ಸಮಾಧಾನ ಮಾಡ್ತಾ ಇರ್ತೀನಿ ಅವರಿಗೆ. ಬಟ್ ಅದು ಹೇಳ್ಕೊಳಕ್ಕೆ ಹೋದ್ರೆ ತುಂಬ ನೋವು ಆಗ್ತೈತಿ. ನಾನು ನಮ್ಮ ಅಜ್ಜಿ ಹತ್ರನೇ ಬೆಳೆದಿದ್ದು. ಬಟ್ ನಮ್ಮ ಅಜ್ಜಿ ಅಂದರೆ ನನಗೆ ಎಷ್ಟು ಇಷ್ಟ ಅಲ್ರಿ, ನಮ್ಮ ಮಮ್ಮಿನೂ ಅಷ್ಟು ಇಷ್ಟ ಇಲ್ಲ ನನಗೆ. ನಮ್ಮ ಅಜ್ಜಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಇತ್ತು. ಅಂದ್ರೆ ಅಷ್ಟು ನನ್ನ ಫೀಲಿಂಗ್ಸ್ ಆಗಲಿ, ನನ್ನ ಬಗ್ಗೆ ಅಷ್ಟು ಕೇರ್ ತಗೊತಿದ್ರು, ಅಷ್ಟು ಕಾಳಜಿ ಮಾಡ್ತಿದ್ರು. ಬಟ್ ನನ್ನ ಮಕ್ಕಳಿಗೆ ಅದನ್ನ ಸಿಕ್ಕಿಲ್ಲ ಅನ್ನೋ ನನಗೂ ಬೇಜಾರೈತಿ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ ರೀ, ಹೆಂಗಿರ್ತೈತಿಲ್ಲ ಜೀವನ ಹಂಗೆ ಹೋಗಲೇಬೇಕು. ಇದ್ದಿದ್ದನ್ನು ಬೇಕಂತ ಶ ಕೇಳಿದ್ರೆ ಸಿಗೋದಿಲ್ಲ. ಅಂದ್ರೆ ನನ್ನ ಮಕ್ಳಿಗೆ ಸಿಗಲಾರ್ದು ನನ್ನ ಮೊಮ್ಮಕ್ಕಳಿಗೆ ಆದರೂ ಸಿಗ್ಬೇಕು ಅನ್ನೋದು ನನಗೂ ಆಸೆ ಕನಸು ಐತಿ. ಬಟ್ ಎಲ್ಲರಿಗೆ ಅನ್ಸುತ್ತೆ ರೀ, ಸಾಲಿ ಸೂಟಿ ಬಿಟ್ಟ ತಕ್ಷಣ ಅಂದ್ರೆ ರಜಾ ಬಿಟ್ಟ ತಕ್ಷಣ ಅಜ್ಜ ಅಜ್ಜಿ ಊರಿಗೆ ಹೋಗಬೇಕು, ಎಂಜಾಯ್ ಮಾಡಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು, ಫುಲ್ ತಿರುಗಾಡಬೇಕು ಅಂಥೇಳಿ ಎಲ್ಲರಿಗೆ ಆಸೆ ಇರ್ತೈತಿ. ಬಟ್ ನನ್ನ ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಆಸೆ ಇತ್ತು. ಬಟ್ ಯಾವುದೇ ಆಸೆ ಈಡೇರಿಲ್ಲ ಅವ್ರದ್ದು. ಬಟ್ ಈಡೇರ್ಲದಕ್ಕೆ ಏನು ಮಾಡೋಕ್ಕಾಗಲ್ಲ ರೀ, ಹೆಂಗಿರ್ತೈತಿ ಹಂಗೆ ನಡ್ಸ್ಕೊಂಡು ಹೋಗ್ತಾ ಇರೋ ಜೀವನ ಅಷ್ಟೇ. ಈಗ ಅಡುಗೆನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ನಮ್ಮ ನಮ್ಮ ಅತ್ತೆ ಮಾವ ನಮ್ಮ ಊರಾಗ ಅದಾರು. ನಾವು ಈಗ ಎರಡು ವರ್ಷದಿಂದನೂ ಊರಿಗೆ ಹೋಗಕ್ಕೆ ಹೋಗಿಲ್ಲ ರೀ ಇದೇ ಕಾರಣದಿಂದ. ಅಂದ್ರೆ ನಿಮಗೆ ಕ್ಲಾರಿಟಿ ಸಿಕ್ತಂತ ನಾ ಅನ್ಕೊತೀನಿ. ಮತ್ತು ಪದೇ ಪದೇ ಕೇಳಿಬಿಟ್ರೆ ನನಗೂ ಹರ್ಟ್ ಆಗ್ತೈತಿ. ದಯವಿಟ್ಟು ಕೇಳಕ್ಕೆ ಹೋಗಬೇಡ್ರಿ. ಆ ಟೈಮ್ ಬಂದಾಗ ನಿಮ್ಗೆ ಖಂಡಿತ ತೋರಿಸ್ತೀನಿ ಮತ್ತು ಪರಿಚಯನೂ ಮಾಡಿಕೊಡ್ತೀನಿ. ಅಂದರೆ ಈ ಸದ್ಯಕ್ಕಂತೂ ಸಹ ಆಗಂಗಿಲ್ಲ ರೀ, ಅದು ಯಾವಾಗೆಲ್ಲ ಟೈಮ್ ಬಂದಾಗ ಅದೇನು ಅಂತಾರಲ್ಲ ಆ ಥರ ಎಲ್ಲನೂ ಆಗ್ತಾ ಇರ್ತೈತಿ. ಈಗ ಅಡುಗೆನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಪಲ್ಯ ಮತ್ತು ಮೆಣ್ಸಿನ್ಕಾಯಿ ಚಟ್ನಿ ಮಾಡಿಬಿಟ್ಟು ರೊಟ್ಟಿ ಮಾಡ್ಕೋಬೇಕಂತ ರೀ. ರೊಟ್ಟಿ ಮಾಡೋದಂತೂ ದೊಡ್ಡ ಕಷ್ಟದ ಕೆಲಸ ಆಗ್ಬಿಟ್ಟೈತೆ ನನಗೆ. ಯಾಕಂದ್ರೆ ಆರಾಮಿಲ್ಲಲ್ಲ, ಫುಲ್ಲ ಕೈಕಾಲೆಲ್ಲ ಬಲ ಬಲ ಮಾಡ್ತಾ ಇರ್ತಾವೆ. ಅಂದ್ರೆ ಏನಂತಾರೆ, ಅಶಕ್ತಿ ಆದಂಗೆ ಆಗೈತಲ್ಲ ಆರಾಮಿಲ್ದಕ್ಕೆ. ಅದಕ್ಕಂಥೇಳಿ ಸ್ವಲ್ಪ ರೊಟ್ಟಿ ಮಾಡಮ್ದ ಕಷ್ಟ ಆಗ್ತೈತಿ. ಬಟ್ ತಿನ್ನಕ್ಕೆ ಮಾತ್ರ ರೊಟ್ಟಿ ಬೇಕಲ್ರಿ. ರೊಟ್ಟಿ ತಿಂದ್ರೇ ಸ್ವಲ್ಪ ಜ್ವರ ಜಲ್ದಿ ಕಮ್ಮಿ ಆಗ್ತಾವೆ ಮತ್ತು ಬಾಯಿನೂ ಸ್ವಚ್ಛ ಆಗ್ತೈತ್ರಿ. ನೀವು ಅನ್ನ ಆಗಲಿ ಚಪಾತಿ ಆಗಲಿ ಆರಾಮಿಲ್ದಾಗ ತಿಂದ್ಬಿಟ್ರೆ ಅಷ್ಟು ರುಚಿ ಅನ್ಸಂಗಿಲ್ಲ. ರೊಟ್ಟಿ ತಿಂದ್ರೇ ಬಾಯಿನೂ ಸ್ವಚ್ಛ ಆಗ್ತೈತಿ ಮತ್ತು ಆರಾಮ್ ಜಲ್ದಿ ಆಗ್ತೈತಿ ಅಂತ ರೊಟ್ಟಿ ಮಾಡ್ಬೇಕಂತ ಪಲ್ಯ ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ತಿನ್ನಂಗೆ ಆಗೈತ್ರಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಚಟ್ನಿನೂ ಕುಟ್ಟಿ ಇಟ್ಟಿದ್ದೀನಿ.
ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡು ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ, ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಮಾಡ್ಕೊಂಡಿದ್ದೆ ರೀ. ಜಾಸ್ತಿ ಏನು ಮಾಡೋಕೆ ಹೋಗಿಲ್ಲ. ಯಾಕಂದ್ರೆ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಇಷ್ಟಪಡಂಗಿಲ್ಲ ನಮ್ಮ ಮನೆಯೊಳಗೆ. ನಮ್ಮ ಮನೆಯವ್ರಾಯಿತು ಮತ್ತು ನನ್ನ ಮಕ್ಕಳಿಗೆ ಆಯಿತು, ನನಗೆ ಇಷ್ಟ ಆಗ್ತೈತಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ, ಬಿಸಿ ರೊಟ್ಟಿ, ಎಣ್ಣೆ ಹಾಕೊಂಡು ತಿಂದ್ರೆ ಭಾಳ ಮಸ್ತ್ ಹತ್ತೈತಿ. ಇದ್ರ ಮುಂದೆ ಯಾವುದು ಊಟ ಇಲ್ಲ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ನೀವು ಏನೇ ತಿಂದ್ರೂ ಆ ರೊಟ್ಟಿ ಮತ್ತು ಹಸಿಮೆಣ್ಸಿನ್ಕಾಯಿ ತಿಂದಷ್ಟು ರುಚಿ ಹತ್ತಂಗಿಲ್ಲ ರೀ. ಈಗ ಕಾಳು ಪಲ್ಯನೂ ರೆಡಿ ಆಕತೈತಿ ನೋಡಿರಿ. ರೊಟ್ಟಿ ಸಂಗಟ ಕಾಳು ಪಲ್ಯನೂ ಇದ್ರೆ ಚಲೋ ಆಗ್ತೈತೆ ಅಂತೇಳಿ ಮುಕ್ನಿ ಕಾಳು ಮೊಳಕೆ ಹಸಿದ್ದ ಇದ್ವು, ಅದನ್ನೇ ಪಲ್ಯ ಮಾಡಿದೆ. ಆ್ಯಕ್ಚುಲಿ ಬದ್ನಿಕಾಯಿ ಒಂದು ಮಾಡ್ಬೇಕಂದಿತ್ತು, ಬಟ್ ಎರಡೆರಡು ಎಲ್ಲಿ ಮಾಡೋದು ಬಿಡಪ್ಪ, ಒಂದೇ ಸಾಕು, ಮತ್ತು ನೋಡೋಣ ಸಂಜೆಗೆ ಆದ್ರೆ ಮಾಡ್ರೈತಂತೆ ಒಂದೇ ಪಲ್ಯ ಮಾಡ್ಕೊಂಡೆ ರೀ. ಇದು ಗ್ಯಾಸ್ ಅಂತೂ ಹಿಂಗೆ ಮಾಡಾಕತ್ತೈತಲ್ಲ, ಇಷ್ಟು ಸಿಟ್ಟು ಬರಾಕತ್ತೈತಿ, ಆಟೋಮೆಟಿಕ್ಕಾಗಿ ತಾನೇ ಬಂದ್ ಆಗ್ತೈತಿ ರೀ. ಸಣ್ಣ ಇಟ್ಟ ತಕ್ಷಣ ಮತ್ತು ಹಚ್ಬೇಕಾಗೈತಿ, ಏನು ಪ್ರಾಬ್ಲಮ್ ಆಗೈತಿ ಗೊತ್ತಿಲ್ಲ. ಮತ್ತು ಮತ್ತದು ಕಾರ್ಬನ್ ಬಿಡಾಕತ್ತೈತಿ, ಫುಲ್ ಬಾಂಡೆ ಎಲ್ಲ ಕಪ್ಪಾಗಕ್ಕೆ ಸ್ಟಾರ್ಟ್ ಆಗ್ಯಾವ ರೀ. ಆಲ್ರೆಡಿ ನಾನು ಒಂದು ಮೂರು ತಿಂಗಳ ಹಿಂದೆ ರಿಪೇರಿ ಮಾಡಿಸಿದ್ದೆ, ಮತ್ತು ಹಾಗೆ ಸ್ಟಾರ್ಟ್ ಆಗೈತಿ ಅದು. ಈಗ ರೊಟ್ಟಿ ಮಾಡೋಕೆ ಹಿಟ್ಟನ್ನು ಕಲ್ಸಾಕತ್ತೀನಿ ನೋಡಿರಿ. ನಾನು ಆಲ್ರೆಡಿ ರೊಟ್ಟಿ ಹಿಟ್ಟೇನೈತಲ್ಲ ಚಾನ್ಸ್ಬಿಟ್ಟು ಇಟ್ಕೊತೀನಿ, ಅಂದ್ರೆ ಪದೇ ಪದೇ ಚಾನ್ಸೋದು ಹತ್ತಂಗಿಲ್ಲ ಅಂಥೇಳಿ ಚ ಒಂದೇ ಸಲಕ್ಕನ ಬೀಸ್ಕೊಂಡು ಬಂದ ತಕ್ಷಣ ಚಾಣಸ್ಬಿಟ್ಟು ಇಟ್ಕೊತೀನಿ ರೀ. ಅಂದ್ರೆ ಒಬ್ಬೊಬ್ರು ಅಂತಿರಲ್ಲ ಚಾಣಸ್ಲಾರ ಮಾಡ್ದೇನಕ್ಕ ಅಂತೇಳಿ, ಅದಕ್ಕಂತ ಹೇಳಿದೆ ಅಷ್ಟೇ ರೀ. ಯಾವುದೇ ಹಿಟ್ಟಾಗಲಿ ನಾನು ಫಸ್ಟಿಗೆ ಬೀಸ್ಕೊಂಡು ಬಂದ ತಕ್ಷಣ ಚಾಣಸ್ಬಿಟ್ಟು ಇಟ್ಕೊತೀನಿ. ಮತ್ತು ನಾವು ರೊಟ್ಟಿ ಮಾಡೋ ಮುಂದಾಗ ಒಮ್ಮೆ ಚಾಣ್ಸ್ಕೊಂಡ್ಬಿಟ್ರೆ ಅದೆಲ್ಲ ಗಲೀಜು ಆಗುತ್ತೆ, ಅದಕ್ಕಂತೇಳಿ ಈ ರೀತಿ ಮಾಡೋದಷ್ಟೇ ರೀ. ಮತ್ತು ಚಾಣಸ್ ಬಿಟ್ಟು ಇಟ್ಟಾಗ ಅದು ನಾವು ರೊಟ್ಟಿ ಮಾಡೋಕೆ ಏನು ಹಿಟ್ಟು ತೊಗೊಂಡಿರ್ತೀವಲ್ಲ ಹಚ್ಚಾಕ, ಅದನ್ನ ಮಿಕ್ಸ್ ಮಾಡೋಕೆ ಹೋಗ್ಬಾರ್ದು ರೀ. ಅಂದರೆ ಅದು ರೊಟ್ಟಿ ಎಲ್ಲ ಆದ್ಮೇಲೆ ಡಬ್ಬಿ ಒಳಗೆ ಹೊಳ್ಳಿ ಮಿಕ್ಸ್ ಮಾಡೋಕೆ ಹೋಗ್ಬಾರ್ದು. ಹಂಗೆ ಮಾಡಿಬಿಟ್ರೆ ಏನೈತಲ್ಲ ಹುಳ ಆಗೋ ಚಾನ್ಸ್ ಇರ್ತೈತಿ ಅದು ಹಿಟ್ಟೊಳಗೆ ರೀ. ನಾನು ಅದು ಸಪ್ರೇಟಾಗಿನೇ ಎತ್ತಿ ಇಟ್ಕೊತೀನಿ. ಏನು ಚಪಾತಿ ಹಚ್ಚಕ್ಕೆ ಒಂದು ಡಬ್ಬಿ ಒಳಗೆ ಹಿಟ್ಟೇನು ತೊಗೊಂಡಿರ್ತೀನಲ್ಲ ರೀ, ಅದು ಅಕಸ್ಮಾತ್ ಉಳಿದ್ಬಿಟ್ರೆ ಅದೇ ಡಬ್ಬಿಗೆನೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಮೊದಲೇ ಜಾಸ್ತಿ ತೊಗೊಳಕ್ಕೆ ಹೋಗಂಗಿಲ್ಲ ರೀ. ಅದು ಸ್ವಲ್ಪ ಉಳಿದ್ಬಿಟ್ರು ಅದು ಚಪಾತಿ ಹಚ್ಚಕ್ಕೆ ಏನು ತೊಗೊತೀನಲ್ಲ ಒಂದು ಸಪ್ರೇಟಾಗಿ ಡಬ್ಬಿಯಾಗ ಇಟ್ಕೊತೀನಿ, ಅದೇ ಡಬ್ಬಿಗೆನ ಹಾಕಿಬಿಟ್ಟು ಇಟ್ಕೊತೀನಿ, ಮಿಕ್ಸ್ ಮಾಡೋಕೆ ಹೋಗಂಗಿಲ್ಲ ರೀ. ಒಂದು ಹದಿನೈದು ಇಪ್ಪತ್ತು ದಿವಸ ಯಾಕೆ ಒಂದು ತಿಂಗಳು ಇಟ್ರು ಅದಕ್ಕೆ ಏನೂ ಹುಳ ಆಗಂಗಿಲ್ಲ ರೀ. ಈ ರೀತಿ ಚಾಣಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ. ಈಗ ಜಿಗಿಟ್ ಹಾಕಿಬಿಟ್ಟು ರೊಟ್ಟಿ ಮಾಡಾಕತ್ತೀನಿ ನೋಡಿರಿ. ಸ್ವಲ್ಪ ಜಾಸ್ತಿನೇ ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ ರೀ, ಸಂಜೆಗೂ ಆಗ್ಬಿಡ್ತಾವೆ. ಇಲ್ಲಾಂದ್ರೆ ಈಗ ಸ್ವಲ್ಪ ಮಾಡಿಬಿಟ್ರೆ ಮತ್ತೆ ಸಂಜೆಗೆ ರೊಟ್ಟಿ ಮಾಡೋದು ಡಬಲ್ ಡಬಲ್ ಸಲ ಬೇಸರ ಆಗುತ್ತೆ. ಅದಕ್ಕಂತ ಒಂದು ಹದಿನೈದು ಇಪ್ಪತ್ತು ರೊಟ್ಟಿ ಮ್ಯಾಲೆ ಆಗ್ತಾವೆ. ಅಷ್ಟು ರೊಟ್ಟಿ ಮಾಡ್ಕೊಂಡ್ಬಿಟ್ಟೆ ಅಂದ್ರೆ ಸಂಜೆಗೂ ಆಗ್ತಾವೆ. ಮತ್ತು ಸಂಜೆಗೆ ಏನೈತಲ್ಲ ಅನ್ನ ಸಾಂಬಾರು ಅಷ್ಟು ಮಾಡಿಬಿಟ್ರೆ ಆಗ್ತೈತಿ, ರೊಟ್ಟಿ ಮಾಡೋದಿನ ಅವಶ್ಯಕತೆ ಹತ್ತಂಗಿಲ್ಲ. ಈಗ ರೊಟ್ಟಿ ಎಲ್ಲ ಆಯ್ತು ನೋಡಿರಿ. ಒಂದು ಇಪ್ಪತ್ತೈದು ಮೂವತ್ತು ರೊಟ್ಟಿ ಆಗಿದ್ದು ಅಷ್ಟು ರೊಟ್ಟಿ ಮಾಡಿಬಿಟ್ಟು ಮಸ್ತಾಗಿ ಊಟ ಮಾಡಾಕತ್ತೀನಿ ನೋಡಿರಿ. ರೊಟ್ಟಿ ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ, ಕಾಳು ಪಲ್ಯ ಮಸ್ತ್ ಆಗ್ತೈತ್ರಿ, ಬಾಯಿ ಸ್ವಚ್ಛ ಆಗ್ತೈತಿ ಈ ರೀತಿ ಊಟ ಇದ್ಬಿಟ್ರೆ. ಆದ್ರೆ ಮಾಡೋದು ಸ್ವಲ್ಪ ಕಷ್ಟ ಆದ್ರೂ ರುಚಿ ಮಾತ್ರ ಸಖತ್ತಾಗಿರ್ತೈತಿ ರೊಟ್ಟಿ ಊಟ ರೀ. ಈಗ ಮಸ್ತಾಗಿ ಊಟ ಮಾಡೋಣ ಬರ್ರಿ ರೊಟ್ಟಿ ಪಲ್ಯ.
ಈಗ ಟೈಮ್ ಆರೂವರೆ ಆಗೈತೆ ನೋಡ್ರಿ. ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಚಹಾ ಮಾಡ್ಕೊಂಡು ಕುಡಿದ್ರಾಯ್ತಂತ ಚಹಾ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಸ್ವಲ್ಪ ತುಳಸಿ ಮತ್ತು ಶುಂಠಿ ಏನು ಇದ್ದಿದ್ದೆಲ್ಲ ಹಾಕಿಬಿಟ್ಟು ಒಟ್ಟು ಆರಾಮಾಗಬೇಕು ಅಂದರೆ ನೆಗಡಿ ಕೆಮ್ಮ ಎಲ್ಲ ಕಮ್ಮಿ ಆಗಬೇಕು ಮತ್ತು ದನಿ ಸರಿ ಆಗಲ್ಲಾಗೈತಲ್ರಿ, ಅದಕ್ಕಂತ ಎಲ್ಲ ಹಾಕಿಬಿಟ್ಟು ಚಹಾ ಮಾಡೋಕೆ ಇಡಾಕತ್ತಿದ್ದೀನಿ. ಈ ಕಡೆ ಅಂತಲ್ಲ ಅನ್ನ ಮತ್ತು ಬ್ಯಾಳಿನ ಕುಕ್ಕರ್ಗೆ ಇಟ್ಟಿದ್ದೀನಿ ರೀ. ಅನ್ನ ಮತ್ತು ಬ್ಯಾಳಿ ರೆಡಿ ಆದಮೇಲೆ ಸಾಂಬಾರು ಅಷ್ಟು ಮಾಡ್ಕೊಂಡ್ಬಿಡ್ತೀನಿ. ಬ್ಯಾಳಿ ಸಾಂಬಾರು ಅಡ್ಗೆ ರೆಡಿ ಆಗ್ಬಿಡ್ತೈತಿ. ರೊಟ್ಟಿ ಪಲ್ಯ ಅಂತೂ ಬೆಳಗ್ಗೆ ಸಾರಿ ಮಧ್ಯಾಹ್ನ ಮಾಡಿದ್ದು ರೊಟ್ಟಿ ಪಲ್ಯ ಐತಿಲ್ಲ, ಅದಕ್ಕಂತ ಅನ್ನ ಸಾಂಬಾರು ಅಷ್ಟು ಮಾಡ್ರೈತಂತ ಇಟ್ಟಿದ್ದೀನಿ ರೀ. ಫಸ್ಟಿಗೆ ಏನೈತಿಲ್ಲ ಚಹಾ ಕುಡಿದ್ಬಿಟ್ಟು ಆಮೇಲೆ ಬ್ಯಾಳಿಗೆ ಅಷ್ಟು ಅಂದ್ರೆ ಸಾಂಬಾರು ಅಷ್ಟು ಮಾಡ್ಕೊಂಬಿಟ್ರೆ ಅಡುಗೆನೂ ಆಗ್ಬಿಡ್ತೈತಿ. ಮನೆಯೊಳಗೆ ಯಾರೂ ಇಲ್ಲ ರೀ, ನಾನು ಒಬ್ಬಾಕಿನೇ ಇದ್ದಿದ್ದು. ಮನು ಇದ್ರೆ ಕರಾಟೆ ಕ್ಲಾಸಿಗೆ ಹೋಗ್ಯಾನು, ತನು ಇದ್ರೆ ಕ್ಲಾಸ್ ಐತೆ ಆಕಿಂದು ಎಂಟು ಗಂಟೆಗೆ ಬರ್ತಾಳು. ನಮ್ಮ ಮನೆಯವ್ರು ಇದ್ರೆ ಹೊರಗೆ ಹೋಗ್ಯಾರು, ಅದಕ್ಕಂತ ಒಂದೇ ಕಪ್ನ ಚಹಾ ಮಾಡಕ್ಕೆ ಇಟ್ಟಿದ್ದು. ಅಂದ್ರೆ ಯಾರೂ ಇರ್ಲಿಕ್ಕಂದ್ರೆ ಮನೆ ಒಂಥರ ಬಣ ಬಣ ಅನ್ಸುತ್ತೆ ರೀ, ಏನೋ ಒಂಥರ ಏನಂತಾರೆ ಖಾಲಿ ಖಾಲಿ ಅನ್ಸುತ್ತೆ. ಬಟ್ ಲೈಫ್ ಹಂಗೆ ಐತೆ ನೋಡ್ರಿ ಹೆಣ್ಮಕ್ಳದು. ಎಲ್ಲರ ಸಲಂದ ಕಾಯೋದನ ರೀ. ಅಂದ್ರೆ ಬೆಳಗ್ಗೆ ಹೋದ್ರಲ್ಲ ರಾತ್ರಿ ಎಂಟು ಗಂಟೆಗೆ ಬರ್ತಾರೆ, ಹೀಗಾಗಿ ಕಾಯೋದನ್ನ ಆಗ್ಬಿಡ್ತೈತಿ. ಚಹಾ ಸೋಸ್ಕೊಂಡು ಕುಡಿಬೇಕನ್ನಟಿಗೆ ಅದಕ್ಕೆ ಬೆಲ್ಲನೇ ಹಾಕಿದ್ದಿಲ್ಲ, ಮತ್ತು ನೆನಪಾಯ್ತಾ ಅದಕ್ಕಂತೇಳಿ ಮತ್ತೆ ಬೆಲ್ಲ ಹಾಕಿಬಿಟ್ಟು ಕುಡಿದ್ರಾಯ್ತು. ಬೆಲ್ಲನೂ ಖಾಲಿ ಆಗಿತ್ತ, ಸ್ವಲ್ಪ ಇತ್ತ ಅಷ್ಟೇ ಬೆಲ್ಲ ಹಾಕಿಬಿಟ್ಟು ಚಹಾ ಮಾಡ್ಕೊಳಕತ್ತಿದ್ದು ನೋಡ್ರಿ. ಇವತ್ತಿನ ವಿಡಿಯೋನೇ ಇಲ್ಲೇ ಮುಗಿಸೋಣ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ಇಡೋ ಸಾರಿ ಇಷ್ಟೋ ತನಕ ಇಡೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ.